ಮೊದಲನೇದಾಗಿ ಎಲ್ರಿಗೂ ಸ್ವಾಗತ. ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತ. ಹೌದು, ನಿಮ್ಮ ತಲೆಯಲ್ಲಿ ಓಡ್ತಿರೋದು ನಿಜ. ಈ ಪ್ರಕೃತಿ ಕೇವಲ ಹೂ ಗಿಡಗಳು, ಪ್ರಾಣಿ ಪಕ್ಷಿಗಳು ಹಾಗೂ ಮನುಷ್ಯರಿಂದ ತುಂಬಿಲ್ಲ, ಸಾಕಷ್ಟು ವಿಶಿಷ್ಟಗಳನ್ನ ತುಂಬಿಕೊಂಡಿದೆ. ಅದರಲ್ಲಿ ನಾವು ಅರ್ಥ ಮಾಡ್ಕೊಂಡಿರೋದು ಕೇವಲ 1% ಮಾತ್ರ. ಇಲ್ಲಿ ಪ್ರಾಣಿ ಪಕ್ಷಿ ಮನುಷ್ಯರು ಮಾತ್ರ ಮಾಂಸಾಹಾರಿಗಳಲ್ಲ, ಗಿಡಗಳು ಸಸ್ಯಗಳು ಕೂಡ ಮಾಂಸಾಹಾರಿಗಳು. ಬರೀ ಮಾಂಸಾಹಾರವನ್ನೇ ತಿಂದು ಬದುಕ್ತಿರೋಂತಹ ಒಂದು 5 ಸಸ್ಯಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿಬಿಡಿ, ವಿಡಿಯೋ ಶುರು ಮಾಡೋಣ. ಮಾಂಸಾಹಾರವನ್ನು ತಿಂದು ಬದುಕ್ತಿರುವಂತಹ ಮೊದಲನೇ ಗಿಡ ಅಂದರೆ ಅದು ಪಿಚ್ಚರ್ ಪ್ಲ್ಯಾಂಟ್ ಅಂತ. ಇದು ನೋಡೋದಕ್ಕೆ ಯಾವುದೋ ಪಕ್ಷಿ ಗೂಡು ಥರ ಕಾಣಿಸುತ್ತೆ. ಆದರೆ ಇದನ್ನು ನಂಬಿ ಯಾವುದಾದ್ರೂ ಕೀಟ ಒಳಗೆ ಬಂದು ಬಿದ್ದರೆ ಮುಗೀತು, ಸ್ಲಿಪ್ ಆಗೋದು ಗ್ಯಾರಂಟಿ. ಸ್ಲಿಪ್ ಆದರೆ ಡೈರೆಕ್ಟ್ ಹೊಟ್ಟೆಗೆ ಹೋಗೋದು. ಒಳಗಡೆ ಕಂಪ್ಲೀಟ್ಲಿ ಕಾಲಿಟ್ಟರೆ ಸಾಕು ಜಾರುವಂತಹ ಲಿಕ್ವಿಡ್ ಇದೆ. ಅದು ಯಾವುದೇ ಕೀಟ ಆಗಿರಲಿ ನೀಟಾಗಿ ಜಾರಿ ಹೊಟ್ಟೆ ಒಳಗಡೆ ಹೋಗುತ್ತೆ. ಆಮೇಲೆ ನಿಧಾನವಾಗಿ ಡೈಜೆಸ್ಟ್ ಆಗುತ್ತೆ. ಇದು ನೋಡೋಕ್ಕೆ ಇನ್ನೋಸೆಂಟಾಗಿ ಕಾಣಿಸುತ್ತೆ, ಹೂವಿನ ಬಟ್ಲು ಅಷ್ಟೇ ಅಂತ ಅಂದ್ಕೊತೀವಿ. ಆದರೆ ಇದರೊಳಗಡೆ ಪ್ರಾಣಿಗಳ ಫ್ಯುನರಲ್ಲೇ ನಡೆಯುತ್ತೆ. ಇನ್ನು ಎರಡನೇ ಗಿಡ ಅಂದರೆ ವೀನಸ್ ಫ್ಲೈ ಟ್ರ್ಯಾಪ್. ಇದನ್ನು ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡಿರ್ತೀವಿ. ನಿಜ ಹೇಳಬೇಕಂದ್ರೆ ಇದು ನೋಡೋಕ್ಕೆ ಸೂಪರ್ ಸ್ಟೈಲಿಶ್. ಎರಡೂ ಬದಿಯ ಎಲೆಗಳು ಬಾಯಿಗಳ ರೀತಿಯಲ್ಲಿ ತೆರ್ಕೊಂಡಿರುತ್ತೆ. ಯಾವುದಾದ್ರೂ ಚಿಟ್ಟೆ, ಹುಳು ಅಥವಾ ನೊಣ ಯಾವುದಾದ್ರೂ ಬಂದು ಕೂತ್ಕೊಂಡ್ರೆ ಮುಗೀತು, ಠಕ್ ಅಂತ ಈ ಸುಂದರವಾದ ಬಾಯಿ ಕ್ಲೋಸ್ ಮಾಡ್ಕೊಳ್ಳುತ್ತೆ. ಅದು ಕೂಡ ಜಸ್ಟ್ ಸ್ಪ್ಲಿಟ್ ಸೆಕೆಂಡ್ಸ್ ಸಾಕು. ಆ ಕೀಟ ಎಷ್ಟು ತಿವಿದ್ರೂ ಒದ್ದಾಡಿದ್ರು ರೋದನೆ ಕೊಟ್ಟರೂ ಏನು ಪ್ರಯೋಜನ ಇಲ್ಲ. ಇನ್ನು ಅದರ ಲೈಫು ಮುಗೀತು ಅಂತಲೇ ಅರ್ಥ. ಅದು ಗಿಡದ ಹೊಟ್ಟೆಗೆ ಸೇರಿಕೊಳ್ಳುತ್ತೆ. ಮುಂದಿನ 10 ದಿನದಲ್ಲಿ ಅದು ತಿಂದು ಜೀರ್ಣ ಮಾಡಿಕೊಳ್ಳುತ್ತೆ. ಇನ್ನು ಈ ಸಾಲಿನಲ್ಲಿ ಬರೋ ಮೂರನೇ ಗಿಡ ಅಂದರೆ ಸಂದ್ಯು. ಇದರ ಹೆಸರು ಕೇಳೋಕೆ ಸಖತ್ ಕ್ಯೂಟ್ ಅನಿಸುತ್ತೆ. ಈ ಗಿಡ ಕೂಡ ನೋಡೋದಕ್ಕೆ ಸಖತ್ತು ಇನ್ನೋಸೆಂಟ್ ಥರ ಕಾಣಿಸುತ್ತೆ. ಇದರ ಎಲೆಯ ಮೇಲೆ ಸಣ್ಣ ಸಣ್ಣ ಮುತ್ತಿನಂತಹ ಡ್ರಾಪ್ಸ್ಗಳನ್ನು ಹೊಂದಿರುತ್ತೆ. ನೋಡೋದಕ್ಕೆ ಸೂಪರಾಗಿ ಕಾಣಿಸುತ್ತೆ. ಆದರೆ ಅದು ಡೇಂಜರಸ್ ಸ್ಟಿಕ್ಕಿ ಲಿಕ್ವಿಡ್ ಗುರು. ಚಿಟ್ಟೆ, ನೊಣ ಅಥವಾ ಯಾವುದಾದ್ರೂ ಕೀಟ ಅದ್ರ ಮೇಲೆ ಬಂದು ಕೂತ್ಕೊಂಡ್ರೆ ಮುಗೀತು. ಅದೇ ಆ ಕೀಟದ ಲಾಸ್ಟ್ ಫೌಂಡ್ ಲೊಕೇಶನ್ ಆಗಿರುತ್ತೆ. ನಿಧಾನವಾಗಿ ಈ ಗಿಡದ ಫೀಲರ್ಸ್ಗಳೆಲ್ಲ ಮಿಕ್ಸ್ ಆಗಿ ಆ ಕೀಟವನ್ನು ಕೊಳೆತು ಸಾಯುವಂತೆ ಮಾಡುತ್ತೆ. ನೋಡಿ, ಲೈಫಲ್ಲಿ ಎಲ್ಲ ಕಡೆನೂ ಅಷ್ಟೆ, ನೋಡೋಕ್ಕೆ ಸುಂದರವಾಗಿ ಕಾಣಿಸೋವೆ ಕೊಲೆ ಮಾಡುವಂಥ ಕ್ರಿಮಿನಲ್ಗಳಾಗಿರ್ತವೆ.
ಇನ್ನು ಈ ಸಾಲಿನಲ್ಲಿ ಬರುವಂತಹ ಮುಂದಿನ ಗಿಡ ಅಂದರೆ ಬ್ಲ್ಯಾಡರ್ ವಾರ್ಟ್. ಇದು ಭೂಮಿ ಮೇಲಿರೋದಲ್ಲ ಸ್ವಾಮಿ, ಬದಲಾಗಿ ನೀರಲ್ಲಿ ಬೆಳೆಯುವಂಥ ಗಿಡ ಇದು. ಸಣ್ಣ ಸಣ್ಣ ಬಬಲುಗಳ ಥರ ಇರ್ತವೆ. ಸಣ್ಣ ಸಣ್ಣ ಮೀನುಗಳು, ಕೀಟಗಳು ಹತ್ರ ಬಂದರೆ ಮುಗೀತು, ವ್ಯಾಕ್ಯೂಮ್ ಪುಲ್ ಮಾಡಿ ಒಳಗೆ ಹಾಕ್ಕೊಂಡು ಸೆಕೆಂಡ್ಗಳ ಮುಂಚೆನೇ ಸಾಯಿಸ್ಬಿಡುತ್ತೆ. ಇದು ಕೂಡ ನೋಡೋಕ್ಕೆ ತುಂಬ ಇನ್ನೋಸೆಂಟ್ ಥರ ಕಾಣಿಸುತ್ತೆ, ಆದರೆ ಇದರ ಬೇಟೆಗಾರಿಕೆ ತಂತ್ರ ಮಾತ್ರ ಟಾಪ್ ಕ್ಲಾಸ್. ಒಂದು ಗಿಡ ಕೂಡ ಇಷ್ಟೊಂದು ಸ್ಮಾರ್ಟ್ ಆ್ಯಂಡ್ ಇಂಟೆಲಿಜೆಂಟ್ ಆಗಿರುತ್ತೆ ಅಂತ ನಾವು ಯಾವತ್ತೂ ಯೋಚನೆ ಮಾಡಿರಲಿಲ್ಲ. ಇನ್ನು ಈ ಸಾಲಿನಲ್ಲಿ ಬರುವಂಥ ಐದನೇ ಗಿಡ ಅಂದರೆ ಅದು ಕೋಬ್ರಾ ಲಿಲ್ಲಿ.
ನಾನ್ರಿ ಲಲ್ಲಿ.
ಹೆಸರೇ ಸಾಕು ಭಯ ಬೀಳಿಸೋದಕ್ಕೆ. ಹಾವಿನ ಎಡೆಯ ರೀತಿಯಲ್ಲೇ ಇದರ ಎಲೆ ಇರೋದು, ಆದರೆ ಒಳಗಡೆ ಲ್ಯಾಬಿರಿಂಟ್ ಹಾದಿ ಇರುತ್ತೆ. ಒಂದು ಸರಿ ಯಾವುದಾದ್ರೂ ಕೀಟ ಇದರೊಳಗಡೆ ಬಿತ್ತು ಅಂದರೆ ಮುಗೀತು, ಕನ್ಫ್ಯೂಸ್ ಆಗಿ ಒಳಗಡೆನೇ ಇರಬೇಕು, ಯಾವುದೇ ದಾರಿ ಕೂಡ ಸಿಗೋದಿಲ್ಲ ಅದಕ್ಕೆ. ಕೊನೆಗೆ ಡೈರೆಕ್ಟ್ ಹೊಟ್ಟೆ ಸೇರಬೇಕಾಗುತ್ತೆ. ಇದು ಕೂಡ ನೋಡೋದಕ್ಕೆ ಹಸಿರು ಹಸಿರಾಗಿ ಕ್ಯೂಟಾಗಿ ಕಾಣಿಸ್ತದೆ, ಆದರೆ ಒಳಗಿನ ಸತ್ಯ ಸಾವು ಬದುಕಿನ ಹೋರಾಟ. ನಾವೆಲ್ಲ ಗಿಡ ಅಂದರೆ ಹೂವು, ಹಣ್ಣು, ಶಾಂತಿ, ಸೌಹಾರ್ದತೆ, ಸೌಂದರ್ಯ ಅಂತ ಅಂದ್ಕೊತೀವಿ. ಆದರೆ ರಿಯಾಲಿಟಿ ಏನು ಗೊತ್ತಾ? ಬದುಕಬೇಕು ಅಂದರೆ ಹೋರಾಟ ಬೇಕು. ಬೆಳಕು ಸಿಕ್ಕಿಲ್ಲ, ಮಣ್ಣು ಸಿಕ್ಕಿಲ್ಲ ಅಂದರೆ ಸೊಲ್ಯೂಷನ್ ಏನು? ಬೇಕಾಗಿರುವಂಥ ಪ್ರಾಪರ್ ನ್ಯೂಟ್ರಿಷನ್ ಸಿಕ್ಕಿಲ್ಲ ಅಂದರೆ ಸೊಲ್ಯೂಷನ್ ಏನು? ಬೇರೆ ಆಪ್ಷನ್ಸ್ ಇಲ್ಲ, ಪ್ರಾಣಿಗಳನ್ನೇ ತಿಂದು ಬದುಕಬೇಕಾಗುತ್ತೆ. ಈ ಗಿಡಗಳ ಕಥೆಯನ್ನು ಕೇಳಿದಾಗ ನಮಗನ್ಸೋದು ಒಂದೇ, survival is the rule, beauty is just a mask. ಇವುಗಳೆಲ್ಲ ನಿಸರ್ಗದ ಮಾಂಸಾಹಾರಿ ಗಿಡಗಳು. ನಾನು ಹೇಳಿದಂಥ ಯಾವ ಗಿಡ ನಿಮಗೆ ಹೆಚ್ಚು ಇಂಟ್ರೆಸ್ಟಿಂಗ್ ಅನ್ನಿಸ್ತು ಕಾಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ.